ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಇವತ್ತು ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸೊಪ್ಪು. ನೋಡಿ, ಇಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ಚಿಲ್ಕರ್ವೆ ಸೊಪ್ಪು ತೊಗೊಂಡಿದ್ದೀನಿ. ಎರಡೂ ಅಷ್ಟೇ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು ಎರಡು ಸೊಪ್ಪು ಅಷ್ಟೇ. ನೋಡಿ, ಈಗ ಹೇಗೆ ಮಾಡೋದು ಅಂತ ನೋಡಿ. ಕುಕ್ಕರಲ್ಲಿ ನಾನು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೂ ಮಾಡ್ಬೋದು, ಹಾಗೆ ಮಾಡಿದ್ರೆ ಸ್ವಲ್ಪ ಕಹಿ ಥರ ಬರುತ್ತೆ, ಅಷ್ಟು ಟೇಸ್ಟ್ ಬರೋಲ್ಲ. ನೋಡಿ, ಈ ಥರ ಎರಡು ವಿಷಲ್ ಹಾಕಿ ಬೇಳೆ ಬೇಯಿಸಿಟ್ಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ತೊಳೆದಿರೋಂಥ ಸೊಪ್ಪು ನಾಲ್ಕರಿಂದ ಐದು ಬಾರಿ ತೊಳಿಬೇಕು ಚೆನ್ನಾಗಿ, ಮಣ್ಣೆಲ್ಲ ಇರುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿರೋದು. ಚಿಲ್ಕರುವೇನು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಮತ್ತು ಸಬ್ಸಿಗೆ ಸೊಪ್ಪು ಅಷ್ಟೇ, ಎರಡು ಸೊಪ್ಪು ತುಂಬಾ ಒಳ್ಳೆಯದು ಹೆಲ್ತ್ಗೆ. ನಾವು ಮನೇಲಿ ವಾರಕ್ಕೊಂದು ಸರಿ ಆದ್ರೂ ಈ ಥರ ಸೊಪ್ಪು ಬಳಸಬೇಕು. ನೋಡಿ, ಉಪ್ಪು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಈಗ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಬಿಡಬೇಕು. ನೋಡಿ, ಸ್ವಲ್ಪ ಈ ಥರ ಕೈ ಆಡಿಸ್ಬೇಕು, ಮೇಲೇ ಉಪ್ಪೆಲ್ಲ ಇರುತ್ತೆ. ಈ ಥರ ಬೇಯಿಸೋದ್ರಿಂದ ಸೊಪ್ಪು ಹದವಾಗಿ ಬೇಯುತ್ತೆ. ನಾವು ಪಲ್ಯ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಬೇಗ ಆಗಬೇಕು ಅಂದರೆ ಕುಕ್ಕರಲ್ಲಿ ಹಾಕಿ ಒಂದು ವಿಷಲ್ ಹಾಕಿಸಿದ್ರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗಲ್ಲ. ಟೈಮ್ ಇಲ್ಲ ಅನ್ನೋರು ಆ ಥರನೂ ಮಾಡ್ಬೋದು. ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಆಗುತ್ತೆ. ಇಲ್ಲಾಂದರೆ ನೋಡಿ ಈ ಥರ ನೋಡಿ ಅದಕ್ಕೆ ಬೇಯಬೇಕು ಸೊಪ್ಪು. ನೋಡಿ, ಕಲರ್ ಚೇಂಜ್ ಆಗಿದೆ. ಹಾಗೆ ಬೇಯಿಸಿರೋದ್ರಿಂದ ನಾವು ತಿನ್ನಬೇಕಾದ್ರೂ ಬಾಯಿಗೆ ಸಿಗುತ್ತೆ. ನೋಡಿ, ನೀರೆಲ್ಲ ಬಸ್ತು. ನೋಡಿ, ಈ ಥರ ಇಟ್ಕೊಳ್ಬೇಕು, ಆರಕ್ಕೆ ಬಿಡಬೇಕು. ನೀರೆಲ್ಲ ತೆಗೆದ್ಬಿಡಬೇಕು. ಕೈಯಲ್ಲೇ ಅದನ್ನ ಸ್ವಲ್ಪ ಹಿಂಡಿ ಥರ ತೆಗೆದು, ನೀರಿನಂಶ ಇರಬಾರ್ದು, ಅಷ್ಟು ಟೇಸ್ಟ್ ಬರೋಲ್ಲ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಒಂದು ಎರಡು ಚಮಚ ಆದರೆ ಸಾಕು. ನೋಡಿ, ಸಾಸಿವೆ ಸ್ವಲ್ಪ, ಈರುಳ್ಳಿ, ನಾನಿಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ನಾವು ಊಟದ ಜೊತೆ ಸೈಡಲ್ಲಿ ಈ ಥರ ಸ್ವಲ್ಪ ಪಲ್ಯ ಬಳಸೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ನಾವು ಸೊಪ್ಪು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಿ. ಈರುಳ್ಳಿಗೆಲ್ಲ ಹಿಡಿಯೋದಕ್ಕೆ ಸ್ವಲ್ಪ ಸೊಪ್ಪು ಹಾಕ್ತಾ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿ. ನೋಡಿ, ಈಗ ನಾವೇನು ಸೊಪ್ಪು ಆರಿಸಿ ಮತ್ತು ಆ ನೀರೆಲ್ಲ ತೆಗ್ದಿದ್ದೀನಿ ನಾನು. ನೀವು ಕೈಯಲ್ಲೇ ಹಾಕಿ ಸ್ವಲ್ಪ ಈ ಥರ ಇದು ಮಾಡಿದ್ರೆ ನೀರೆಲ್ಲ ಹೋಗುತ್ತೆ, ಆಗ ತಿನ್ನೋಕೆ ಚೆನ್ನಾಗಿರುತ್ತೆ. ನೀರಿನಂಶ ಇದ್ದರೆ ಹಾಗೆ ಬಸ್ಬಿಟ್ಟು ಕೆಲವ್ರು ಪಲ್ಯ ಮಾಡ್ತಾರೆ, ಅಷ್ಟು ಚೆನ್ನಾಗಿರಲ್ಲ. ನೀರು ಹಿಂಡ್ಬಿಡ್ಬೇಕು.
ನೋಡಿ, ನಿಮಗಿನ್ನೂ ಜಾಸ್ತಿ ಸೊಪ್ಪು ಥರ ಅನ್ನಿಸಿದ್ರೆ ಬೇಳೆ ಜಾಸ್ತಿ ಹಾಕ್ಕೊಳ್ಳಿ, ಸಾಕಾಗುತ್ತೆ ಇಷ್ಟಕ್ಕೆ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ನೀವು ವಾರಕ್ಕೊಮ್ಮೆ ಆದರೂ ಈ ಥರ ಸೇವಿಸಿದ್ರೆ ನಿಮ್ಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೈಡ್ ಡಿಶ್ ಆಗಿ ಪಲ್ಯ ಥರ. ಏನಾದರೂ ಮೋಷನ್ ಪ್ರಾಬ್ಲಮ್ ಇರೋರ್ಗು ತುಂಬಾ ಹೆಲ್ಪ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಸಬ್ಸಿಗೆ ಸೊಪ್ಪು ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದು. ನೋಡಿ, ಆಗಿದೆ ಈಗ. ನೋಡಿ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ನೀವು ಆ ಸ ಇದು ಸೊಪ್ಪು ಬೇಯಿಸಿರೋ ನೀರು ವೇಸ್ಟ್ ಮಾಡ್ದಿರ ಹಾಗೆ you use ಮಾಡಬೇಕು ಅಂದರು ನೀವು ಅದರಲ್ಲೇ ಸಾಂಬಾರು ಮಾಡ್ಕೊಳ್ಬೋದು. ಸಾಂಬಾರು ಯಾರು ತಿನ್ನಲ್ಲ ಅಂದರೆ ಈ ಥರ ಪಲ್ಯ ಮಾಡ್ಕೊಳ್ಬೋದು. Thank you friends.